ಏನಪ್ಪ ಭಾರತೀಯ ಪರಂಪರೆಯಲ್ಲಿ ದೇಶಾದ್ಯಂತ ಹಬ್ಬಗಳು ಹರಿದಿನಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲ ಜನ ಜನಹಿತಕ್ಕಾಗಿ ನಡೀತಾ ಇದ್ದಾವೆ ಇದು ಕೇವಲ ಸಾಂಕೇತಿಕ ನಿಜವಾದ ಅರ್ಥ ಏನಂದ್ರೆ ದುಷ್ಟಶಕ್ತಿಗಳು ಹೋಗಬೇಕು ಅಂದರೆ ಮನುಷ್ಯಕ್ಕಂಥ ಕೋಪ ತಾಪ ಆಸೆ ಅರ್ಶಿಟ್ಟಿಗೆ ಗೆಲ್ಲಬೇಕು ಮನುಷ್ಯನಿಗೆ ಶಾಂತಿ ಬೇಕು ಸುಖ ಬೇಕು ನೆಮ್ಮದಿ ಬೇಕು ಆ ದೃಷ್ಟಿಯಿಂದ ಇವೆಲ್ಲವನ್ನು ಆಚರಣೆ ಮಾಡಿಕೆ ಬರ್ತಕ್ಕಂಥದ್ದು ಈ ಪರಂಪರೆಯ ವಿಶಿಷ್ಟವಾಗಿರ್ತಕ್ಕಂಥ ದೊಡ್ಡ ಸಂಕೇತವಾಗಿದೆ ಈ ಬಾರಿ ಮಳೆ ಆಗಿದೆ ಮಳೆ ಆಯಿತು ಇಂದು ಹೇಳಿದ್ದಿಲ್ಲ ನಾನು ಮಲೆನಾಡು ಬಯಲು ಸೀಮುತ್ತೆ ಬಯಲ್ಸಿ ಅಂತ ಹೇಳಿದ್ನಲ್ಲಿ ಮಲೆನಾಡು ಬಯಲು ಸೀಮೆ ಆಗುತ್ತೆ ಬಯಲುಸಿ ಮಲ್ನಾಡು ಹೇಳಿದ್ನಲ್ಲಿ ಮಲೆನಾಡು ಆಗಿದ್ದಾತಿಕ್ಷೆ ಮಾಡ್ತಾ ಇದ್ರೆ ಸರ್ಕಾರ ಅದು ಜನ ಬಹಳ ಬುದ್ಧಿವಂತರಿದ್ದಾರೆ ಜ್ಞಾನಿಗಳಿದ್ದಾರೆ ತಿಳುವಳಿಕೆ ಇದ್ದಾರೆ ಜನ ಯಾವ್ದು ಬೇಕಾದ್ರೂ ಮಾಡ್ತಾರೆ ಸಂಕ್ರಾಂತಿವರೆಗೂ ಏನು ಹೇಳಲ್ಲ ಸಿದ್ದರಾಮಯ್ಯ ಸರ್ಕಾರಕ್ಕೆ ಭಯವಿಲ್ಲ ರಚನೆ ಆಗೋದಾದ್ರೆ ಹೇಳ ಜನವರಿ ಕಳೆದ ಮೇಲೆ ಹೇಳ್ತೀನಿ ಕಳೆದ್ರು ಸಿದ್ದರಾಮಯ್ಯ ಸರ್ಕಾರ ತೊಂದರೆ ಇಲ್ಲ ವರ್ಷ ಆಮೇಲೆ ಹೇಳ್ತೀನಿ ಜನವರಿ ಆದ್ಮೇಲೆ ಹೇಳ್ತೀನಿ ಅದು ಸಂಕ್ರಾಂತಿ ಮೇಲೆ ನೋಡಿ ಹೇಳ್ಬೇಕಾದ್ರೆ ಸಂಕ್ರಾಂತಿ ಭದ್ರಾಗಿರುತ್ತೆ ಅಲ್ಲೂ ಮುಂದೂ ಭದ್ರಾಗಿರುತ್ತೆ ನೋಡಿ